Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pets blog YouTube channel. ಸ್ನೇಹಿತರೆ, ಹರಿಹರ ತಾಲೂಕು, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಬರುವಂತಹ ತಾಲೂಕು ಮಲೆಬೆನ್ನೂರು ಅನ್ನುವಂಥದ್ದು ಗ್ರಾಮ. ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬರುವಂತದ್ದು. ಈಗ ಈ ಗ್ರಾಮದಲ್ಲಿ ಓರಂಗಲ್ಲು, ಜರ್ಸಿ ಹಾಗೂ ಗಿರ್ ತಳಿಗಳನ್ನ ಹಾಗೂ ಸಾಹಿವಾಲ್ ತಳಿಗಳ ಕೆಲವು ಸಂತತಿಗಳನ್ನ, ಕಿಲಾರಿ ಸಂತತಿಯನ್ನ ಇವನ್ನೆಲ್ಲ ಇಟ್ಕೊಂಡು ದೇಸಿ ತಳಿ ಸಂರಕ್ಷಣೆ ಮಾಡ್ತಾ ತನ್ನ ಇವೆಲ್ಲ ಹಸು ಕುಟುಂಬದ ಸದಸ್ಯರನ್ನಾಗಿ ಗಮನಿಸ್ತಾ ಇರುವಂತವ್ರು ಒಬ್ಬ ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿಯನ್ನ ನಾನು ಪರಿಚಯ ಮಾಡ್ಕೊಡ್ತೀನಿ. ಎಷ್ಟು ಚಂದ ಅವರ ಅವಿನಾಭಾವ ಸಂಬಂಧ ಇದೆ ಹಸುಗಳ ಜೊತೆ, ಆಮೇಲೆ ಈ ಹಸುಗಳು ಮತ್ತು ಕರುಗಳ ಒಂದು ಒಡನಾಟ ಅವರೊಂದು ಹೇಗಿದೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ರಿ. ಇವರ ಬಗ್ಗೆ ನಾನು ಕಂಪ್ಲೀಟ್ ಸ್ಟೋರಿಯನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋ ನಾನು ಆರಂಭಿಸ್ತಾ ಇದ್ದೀನಿ. ಬನ್ನಿ ಆರಂಭಿಸೋಣ. ಯಜಮಾನ್ರೆ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ನನಗೆ ಒಂದು ತುಂಬಾ ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ದೇಶೀಯ ತಳಿಗಳ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂತದ್ದು.
ಹ್ಮ್ ಹ್ಮ್
ಸುಂದರವಾಗಿರ್ತಕ್ಕಂಥ ಓರಂಗಲ್ ಬ್ರೀಡ್ ಇದೆ ನಮ್ಮಲ್ಲಿ, ಗಿರ್ ಹಸುಗಳಿದೆ. ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ನಮ್ಮಲ್ಲಿರುವಂತ ವ್ಯೂವರ್ಸ್ಗೆ, ಅಂದ್ರೆ ಹಸುಗಳು ಸಾಕಾಣಿಕೆದಾರರಿಗೆ ನಿಮ್ಮಿಂದ ಒಂದು ಮಾಹಿತಿಯನ್ನ ಕೊಡಿಸುವಂತ ಪ್ರಯತ್ನ ಮಾಡ್ತೀನಿ.
ಹ್ಮ್
ಮೊದಲನೇದಾಗಿ ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ, ನಿಮ್ಮ ಹೆಸರು ಹೇಳಿ, ಆಮೇಲೆ ನಿಮ್ಮ ಈ ವೃತ್ತಿ ಯಾವಾಗಿಂದ ಆರಂಭ ಆಯ್ತು, ಈ ಹಸು ಸಾಕಾಣಿಕೆಯ ಮೂಲ ಹೆಂಗೆ ಸ್ಟಾರ್ಟ್ ಆಯ್ತು ಅನ್ನುವಂಥದ್ದು ಸ್ವಲ್ಪ ವ್ಯೂವರ್ಸ್ ಹೇಳಿ.
ಸುರೇಶ್ ಶಾಸ್ತ್ರಿ ಅಂತ, ಮಲೆಬೆನ್ನೂರು. ನಮ್ಮ ತಂದೆ ನಮ್ಮ ಅಜ್ಜವ್ರ ಕಾಲದಿಂದನೂ ನಮ್ಮ ಮನೆಯಲ್ಲಿ ಹಸುಗಳು ಇರ್ತಿದ್ವು. ಮಧ್ಯಂತರ ಒಂದು 25 ವರ್ಷ ಹಸಿರಿಗೆ ಹಸುಗಳು ಇರಲಿಲ್ಲ.
ಹಾ ಹಾ ಹ್ಮ್ ಹ್ಮ್
ನಮ್ಮ ಮನೆಯವರ ತಂದೆ ಒಂದು ಬಳಲಿಯಾಗಿ ಕೊಟ್ಟರು ಒಂದು ಹಸುನ.
ಹಾ
ಅದು ಒಂದೇ ಆಗುತ್ತೆ ಅಂತ ಇನ್ನೊಂದು ತಂದ್ವಿ.
ಹಾ ಹಾ ಹಾ
ಅದು ಆಂಧ್ರ ತಳಿದು ಒಂದು ತಂದ್ವಿ, ಒಂದು ಒಂಗಲ್ ಬೀಟ್ ತಗೊಂಬಂದ್ವಿ.
ಅದೇ ಓರಂಗಲ್ ಬೀಡು. ಹ್ಮ್
ಅದು ಒಂದು 2-2.5 ವರ್ಷದ್ದು ಕರ ಇದ್ದಾಗ ತಂದಿದ್ವಿ.
ಹ್ಮ್ ಹ್ಮ್
ಅದು ಒಂಗಲ್ಲನ್ನೇ ಹೋರಿ ಹಾಕ್ತದು ತಿರ್ಗಾ.
ಹಾ
ಮತ್ತು ಅದರಿಂದ ಒಂದು ಅಮೃತ್ ಮಾಲು, ಒಂದು ಕ್ರಾಸ್ ಜೆರ್ಸಿ, ಈ ರೀತಿ ಅದರಿಂದ ಕಂಟಿನ್ಯೂ ಆಯಿತು.
ಹಾ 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 ಹಾ
ಒಂದು ನಮ್ಮ ಸಬ್ ರಿಜಿಸ್ಟರ್ ಹೇಮಗಿರೀಶ್ ಅಂತಂದೇಳಿ ಅವರಲ್ಲಿ ಇರ್ತಕ್ಕಂಥದ್ದು ಒಂದು ಗೀರ್ ಹಸು ಕೊಟ್ಟರು ನನಗೆ.
ಹಾ ಹಾ
ಅವ್ರು ಎಲ್ಲ ಅವರು HF ತಳಿಗಳಿದ್ವು ಅಂತಂದೇಳಿ ಅವ್ರು ಅದು ಒಂದೇ ಇದೆ, ಅದು ಅದಕ್ಕೆ ಆಗಲ್ಲ ಅಂತಂದೇಳಿ ಕೊಟ್ಟರು.
ಹಾ ಹಾ
ಅವ್ರದ್ದು ಬಂದಿದ್ದು ಬೀಡು ಕಂಟಿನ್ಯೂಯೇಷನ್, ಅದನ್ನ ಕೊಟ್ಟೆ.
ವೆರಿ ನೈಸ್. ಹಾ
ಅದಾದ್ಮೇಲೆ ಅದಕ್ಕೆ ಸಂಪೂರ್ಣ ಅದ್ರ ಮಗಳು ಒಂದು 22 ತಿಂಗಳು ಅದು ಕರು ಹಾಕಿದೆ ಈಗ.
ಹ್ಮ್ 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 ಹ್ಮ್
ಅದು ಕರು ಹಾಕಿದ್ದು ಈಗ 13 ತಿಂಗಳು ಅದು ಒಂದು ಕರು ಇದೆ.
ಹ್ಮ್ ಹ್ಮ್
11 ತಿಂಗಳಿಗೇನೆ ಅದನ್ನ ಕಟ್ಸಿದ್ವಿ.
11 ತಿಂಗಳಿಗೆ.
11 ತಿಂಗಳಿಗೇನೆ ಅದಕ್ಕೆ ಕಟ್ಸಿದ್ವಿ ಅದನ್ನ.
ಹಾ ಹಾ ಹಾ
ಅಲ್ಲಿಂದ ಅದು ಈಗ ಅದು ಹಾಕಿದೆ ಇದು.
ಸಂತತಿ ಇದಲ್ವಾ, ತುಂಬಾ ಚೆನ್ನಾಗಿ.
ಅದು ಅಲ್ಲಿಂದ ಅದು ಒಂಗಲ್ ತಳಿಗೆ ಅಮೃತ್ ಮಹಲ್ ಅನ್ನು ಹಾಕ್ಸಿದ್ವಿ.
ಹ್ಮ್ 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 ಹ್ಮ್
ಅದು ಅಮೃತ್ ಮಹಲ್ ಹೆಣ್ಗರು ಹಾಕಿದೆ.
Quite nice.
ಆಮೇಲೆ ಅದ್ರ ಮಗಳಿಗೆ ಕ್ರಾಸ್ ಇದ್ದಿದ್ದು, ಜೆರ್ಸಿ ಕ್ರಾಸ್ ಇದ್ದಿದ್ದು ಒಂಗಲ್ ತಳಿದೆ ಜೆರ್ಸಿ ಕ್ರಾಸ್ ಮಾಡಿಸಿದ್ದು.
ಹಾ ಹಾ ಹಾ
ಅದರೊಳಗೆ ಈಗ ಖಿಲಾರಿ ಖಿಲಾರಿ ಮಹಾರಾಷ್ಟ್ರ ತಳಿನ, ಆ ಖಿಲಾರಿ ಕರುನ ಹಾಕಿದೆ.
ಹ್ಮ್ ಕಿಲಾರಿ. ಓ, ಮಹಾರಾಷ್ಟ್ರ ಕಡೆ ಭಾರಿ ಫೇಮಸ್. ಹಾ ಹಾ ಹ್ಮ್ ಹ್ಮ್
ಅದು ಹಾಕಿ 3 ತಿಂಗಳಾಯ್ತು ಈಗ.
ಈಗ ಇದು ಅಮೃತ್ ಮಾಲ್ ಹಾಕಿ 5.5 ತಿಂಗಳು 6 ತಿಂಗಳು ಆಯ್ತು ಅದು.
ಹ್ಮ್. ಆಯ್ತು.
ಆ ಕಡೆಗೆ ಇರ್ತಕ್ಕಂಥದ್ದು ನಮ್ದು ಗೀರ್ ಏನಿದೆ ಅದು ಈಗ 15, 15 ತಿಂಗಳದ್ದು ಅದು ಕರು.
ಗೀರ್, ಹಾ, ಪ್ಯೂರ್ ಇದೆಯಲ್ರಿ? ಪ್ಯೂರ್ ಇದೆಯಲ್ಲ ಗೀರು? 15 ತಿಂಗಳು ಕರ ನೋಡ್ರಿ, ಇನ್ನೂ ಹಿಂಗೆ ಬಂದಿದೆ.
14-15 ತಿಂಗಳು ಕರು.
ತುಂಬಾ ಚೆನ್ನಾಗಿದೆ. ಎಷ್ಟು ಚಂದ ಈ ತರ ಅಲ್ಲ ಇತ್ತೀಚಿನ ದಿನಗಳು.
ನಮ್ಗೇನು ಅಂದ್ರೆ ಈ HF Jersey ಈ ಹಸುಗಳು ಹಾಲಿಗೆ ಫೇಮಸ್ಸು, ಹಾಲು ಚೆನ್ನಾಗಿ ಕೊಡ್ತವೆ ಅಂತಂದೇಳಿ ಇದು ಮಾಡ್ತಾರೆ.
ಹ್ಮ್. ಹಾ. ಹ್ಮ್. ಹಾ.
ನಮ್ಗೇನು ಅಂದ್ರೆ ನೋಡಕ್ ಚಂದ, ಹೇಳಿದ ಮಾತು ಕೇಳ್ತವೆ, ಮನೆಯಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ತವೆ.
ಹ್ಮ್. ಹಾ.
ಪ್ರತಿ ಒಂದು ಹಸುನು ನಮ್ಮ ಮನೆಯೊಳಗೆ ಬೆಳಗ್ಗೆ ಬಿಟ್ವಿ ಅಂದ್ರೆ ಅವು ತಿಂಡಿ ತಿನ್ನಕ್ ಮೊದಲು ನಮ್ಮ ಮನೆಯೊಳಗೆ ಹೋಗಿ ಬರ್ತಾವ.
ಹಾ. ಮನೆ ಒಳಗೆ ಹೋಗ್ತಾ ನೋಡ್ದೆ ನಾನು, ಒಂದ್ ಕರು ಇದೆ.
ಒಳಗೆ ಆ ಮನೆಯೊಳಗೆ ಈ ಮನೆಯೊಳಗೆ ಎಲ್ಲ ಒಳಗೆ ಹೋಗ್ತವೆ.
<laughs> ಹೌದು ಹೌದು.
ಅವು ಒಳಗಡೆ ಅದು ಹಳೆ ಮನೆ, ನಮ್ಮ ತಾಯಿ ಇರೋ ತನಕ ಇದ್ರ ಅಮ್ಮ ಹೋಗ್ತಿತ್ತು, ಈಗ ಇದು ಹೋಗ್ತವೆ.
ಹಳೆ ಮನೆನದು? ಹಾ ಹಾ ಹಾ.
ಬಿಟ್ರೆ ಸಾಕು, ಬಾಗ್ಲು ಹಾಕಿರ್ಬಾರ್ದು ಅಷ್ಟೇ. ಬಾಗ್ಲು ಹಾಕಿಲ್ಲ ಅಂದ್ರೆ ಸೀದಾ ಒಳಗೆ ಹೋಗಿ ಎಲ್ಲಿ ಯಾವನ್ನು ಚಪಾತಿ ಮಾಡೋದಾಗ್ಲಿ ಇದನ್ನ ಮಾಡೋದಾಗ್ಲಿ ಯಾವುದೂ ಇಲ್ಲ.
ಒಳಗೆ ಹೋಗ್ಬಿಡುತ್ತೆ. ಹಾ ಹಾ. ಇದೆ ಅಮ್ಮ.
ಅಲ್ಲಿ ಬರ್ತಾ ಇರೋದು ಅದು ಸಾಹಿವಾಲ್ ಕ್ರಾಸ್, ಸಾಹಿವಾಲ್ ಕ್ರಾಸ್.
ಹಾ. ಸಾಯಿವಾಲ್ ಇದೆ ಕ್ರಾಸ್ ಇದು. ಹ್ಮ್ ಹ್ಮ್ ಹ್ಮ್.
ಅದು ಈಗ 6 ದಿವಸದ ಕರು.
6 ದಿವಸದ್ದು.
6 ದಿವಸದ ಕರು ಅವೆಲ್ಲ ಒಳಗೆ.
<laughs> ಕ್ಯೂಟ್. ನಾನು ಬಂದ ತಕ್ಷಣ ಪುಂಗನೂರು ಹಸುಗಳನ್ನ ತರ್ತಾರೆ, ನಿಮ್ಮ ಮನೇಲಿ ಏನ್ ಈ ತರ ಇದೆಯಲ್ಲ ಅಂತ ಕೇಳಿದೆ. ಬಟ್ ನೀವ್ ಹೇಳ್ದಂಗ ದೊಡ್ಡ ಹಸುಗಳು ಕೂಡ ಒಳಗೆ ಹೋಗ್ತವೆ ಅಂದ್ರೆ ಭಾರಿ ಗ್ರೇಟ್.
ಹೌದೌದೌದು. ಅಲ್ಲ, ಈಗ ನಾವು ಪೂಜೆ ಮಾಡ್ತೀವಿ, ಅಲ್ಲಿ ತಟ್ಟೆ ಗಿಟ್ಟೆ ಇಟ್ಕೊಂಡು ನಿಂತ್ಕೊಂಡ್ರು ಅಂದ್ರೆ
ಅಷ್ಟು ಒಳಗ್ ಬರ್ತಾರೆ. ದೀಪಾವಳಿ ಹಬ್ಬದ ದಿನ ಎಲ್ಲಾರ್ನು ಒಳಗ್
ಓ ಹೋ.
ಅಲ್ಲಿ ಆಗ್ಲಿ, ಹಳೆ
ಕರ್ಕೊಂಡು ಹೋಗ್ತೀವಿ.
ಶಬಾಷ್.
ಮನೆಯಲ್ಲಾಗ್ಲಿ, ಈ ಮನೆಯಲ್ಲಾಗ್ಲಿ, ನಾವು ದೀಪಾವಳಿ, ಉಗಾದಿ, ಆಮೇಲೆ ಈ ನವರಾತ್ರಿ ಒಳಗೆ ಎಲ್ಲರೂ ಸೇರಿರ್ತಾರೆ, ಅಕ್ಕ ತಂಗಿಯರವರೆಲ್ಲ ಸೇರಿರ್ತಾರಲ್ಲ, ಅವಾಗೆಲ್ಲ ಹಸುಗಳು ನಾವ್ ಯಾವ ಕಟ್ಟಲ್ಲ, ಬಿಟ್ಬಿಡ್ತೀವಿ.
ಹ್ಮ್ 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 ಹ್ಮ್. ಹಾ ಹಾ ಹಾ. ಹೌದೌದು ಅದೇ. <laughs>
ಎಲ್ಲ ಒಳಗೆ ಹೋಗಿ ಹೋಗಿ ಪೂಜೆ ಮಾಡ್ಸ್ಕೊಂಡು ಹೊರ ಬರ್ತಾವೆ.
ಏ ಹ್ಮ್ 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 ಹ್ಮ್.
ಎಲ್ಲಿ ಏನು ಗಲಾಟೆ ಗಿಲಾಟೆ ಏನಿಲ್ಲ. ಇದೀಗ 7ನೇ ಕರು ಇದು.
ಏಳನೇ ಗುರು ಇದು.
ಹ್ಮ್
ನಿಮ್ಮ ಮನೇಲಿ ನೀವು ಸದಸ್ಯರು ಒಟ್ಟೋದು, ನೀವು ಪ್ರಾಣಿ ಹಸು ಅಂತ ಏನ್ ಸಪ್ರೇಟ್ ಇಲ್ಲ, ಅದು ನಮ್ಮ ಮನೆ ಮೆಂಬರ್ಸ್.
ಹ್ಮ್ ಇಲ್ಲ ಇಲ್ಲ ಇಲ್ಲ. ಈಗ ನಮ್ಮ ಅಕ್ಕಂಗಿಯರಾಗ್ಲಿ,
ಹ್ಮ್
ಸೇರ್ತಿದ್ರೆ ಇನ್ನು ಬಹಳ ಜನ
ಹ್ಮ್ ಹ್ಮ್.
ನಮ್ಮ ಬಂಧು ಬಳಗದವರಾಗ್ಲಿ ಫೋನ್ ಮಾಡಿದ್ರೆ ಫಸ್ಟ್ ಕೇಳದೆ ಇವನ್ನ, ಎಲ್ಲ ಆರೋಗ್ಯವಾಗಿದಾವ, ಎಲ್ಲ ಚೆನ್ನಾಗಿದಾರ ಅಂತ.
ಓ ಶಬಾಷ್.
ಆಮೇಲೆ ನೀವ್ ಹೆಂಗಿದ್ದೀರಿ ಅಂತಾರೆ ನಮ್ಗೆ.
<laughs>
ಹಂಗೆ ಪ್ರತಿ ದಿವ್ಸ 2 ದಿವ್ಸಕ್ಕೆ ಒಂದ್ ಸರಿನಾರ ನಮ್ಮ ಅಕ್ಕಂಗಿಯರ 6 ಜನ ಎಲ್ಲರೂ ಫೋನ್ ಮಾಡ್ತಾರೆ.
ಹ್ಮ್. ಈ ತರ ಕುಟುಂಬನ ಪರಿಚಯ ಮಾಡ್ಕೊಡ್ತಿರೋದು ನಾನು ಮೊದಲನೇ ಸಾರಿ ಇದು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ.
ಅವ್ರ ಒಟ್ಟ ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಹಳ್ಳಿಗಳೊಳಗಿದ್ದಾರೆ, ಹರಿಹರ, ದಾವಣಗೆರೆ, ಹೊಸಪೇಟೆ, ಅವರೆಲ್ಲ ಕೇಳದೆ ಅವನ್ನ ಕಡೆಗೆ ವಿಡಿಯೋ ಕಾಲ್ ಮಾಡ್ರಿ ಅಂತಾರೆ.
ಹ್ಮ್ ಹ್ಮ್. ಹಾ ಹಾ.
ಇವ್ರ ಆರಾಮಿದ್ದ ವಿಡಿಯೋ ಕಾಲ್ ಮಾಡಿ ಎಲ್ಲರನ್ನು ಮಾತಾಡ್ತಾರೆ.
<laughs> ಹಾ ಹಾ.
ಅವ್ರಿಗೆಲ್ಲ ಒಂದೊಂದು ಹೆಸರಿಟ್ಟಿದೀವಿ, ಆಯಾ ಹೆಸರಿನವ್ರು ಮಾತ್ರ ಅವ್ರು ಮಾತಾಡ್ತಾರೆ.
ಹೌದ್ರಾ?
ಆಮೇಲೆ
ಇದಕ್
ಇವರು
ಅವ್ರಿಗೆಲ್ಲ ನಿಮ್ಮ ಅತ್ತೆ ಫೋನ್ ಮಾಡಿದ್ದಾರೆ,
ಹಾ ಹಾ ಹಾ.
ಇವಳು ಸರಸ್ವತಿ ಅಂತ,
ಮಾತಾಡು ಹೇಳಿ ಹತ್ರ ಹತ್ರ ಕರ್ಕೊಂಡು ಹೋಗಿ
ಅಬ್ಬಾ. ಹಾ.
ಇವಳು ಸರಸ್ವತಿ ಅಂತ.
ತೋರಿಸ್ತೀವಿ.
ಸರಸ್ವತಿ ಇದು.
ಸರು ಸರು ಅಂದ್ರೆ ಸಾಕು, ಇವಳು ಬರ್ತಾಳೆ.
ಹ್ಮ್ ಹ್ಮ್.
ಇವಳು
ಸರಿ ಸರಿ.
ಇವಳು ಬೆಳ್ಳಿ.
ಬೆಳ್ಳಿ. ಹಾ ಹಾ ಹಾ.
ಇವಳು ಸರಸ್ವತಿ ಹೇಳಿದ್ರಾ?
ಹಾ, ಸರಸ್ವತಿ ಅಂತ.
ಅವನು ಕೆಂಚ. ಅಂದ್ರೆ ನಾವು ಈ ಅವು ಹುಟ್ಟಿದ ದಿವಸದ ನಕ್ಷತ್ರಕ್ಕೆ ಸರಿಯಾಗಿ ಅವ್ ಹೆಸರುಗಳು ಇಡ್ತೀವಿ.
ಹಾ. <laughs> ಸೂಪರ್.
ಆ ಹುಟ್ಟಿದ ದಿವಸ ನಕ್ಷತ್ರ ಏನಿರ್ತದೆ, ಆ ನಕ್ಷತ್ರಕ್ಕೆ ಯಾವ ಹೆಸರಿನ ಬಲ ಬರ್ತದೆ ಆ ಹೆಸರುಗಳನ್ನ ಇಡ್ತೀವಿ ಇವಕ್ಕೆ.
ಹಾ ಹಾ ಹಾ. ಹಾ. ಓ ನೈಸ್.
ಇವಳಿಗೀಗ ಮೋ ಮೋ ಅಂತ ಬಂದಿದೆ, ಇವಳಿಗೆ ಮೋಹಿನಿ ಅಂತ ಇಟ್ಟಿವಿ ಇವಳಿಗೆ.
ಹ್ಮ್. ಹಾ ಹಾ. ಮೋಹಿನಿ. ಓ, ಆಕರ್ಷಕವಾಗಿರುವಂತ ಒಂದ.
ಇವಳು ಅವಳು ಮಲಗಿರ್ತಕ್ಕಂಥವಳು ಅವಳು ಭುವನ, ಅವಳೇ ಫಸ್ಟ್ ಬಂದಿದ್ದು.
ಹ್ಮ್. ಭುವನ ಎಲ್ಲಿ ಇದು ಜರ್ಸಿ ಅಲ್ಲ, ನೋಡ್ತೀನಿ, ಜರ್ಸಿ ನೋಡ್ತೀನಿ ತಗೊಳ್ಳಿ.
ಮಗಳು.
ನಮ್ ಫಸ್ಟ್ ಅವಳಿಂದಲೇ ಶುರು.
ಇವಳ
ಹಾ ಅಮ್ಮ, ಹಾ.
ತವ್ರ ಮನೆಯಿಂದ ಬರ್ತಿದ್ದಾಗ್ಲದು.
5 ದಿವಸ.
ಬಳುವಳಿ ಅಂದ್ರು ಸರ್.
ಹ್ಮ್
ಹಾ, ಬಳುವಳಿಯಿಂದ ಅದು
ಹ್ಮ್.
ಇವಳಿಗೆ 5 ದಿವಸ.
ಅದ್ರ ವಂಶದ್ ಯಾವ್ದು ಇಟ್ಕೊಂಡಿಲ್ಲ ನಾವು. ಹಂಗ್ ನೋಡಿದ್ರೆ ಬೇರೆ ಬೆಳೆದಿರೋದು.
ಹ್ಮ್. ಚೆನ್ನಾಗಿದೆ.
ಇವನು ಕೆಂಚ.
ಕೆಂಚು ಇದು ಇದಲ್ವಾ ಲಾಸ್ಟ್ ಅಲ್ಲಿ?
ಇವನು ಇದು ಕಿಲಾರಿ.
ಹ್ಮ್. ಕಿಲಾರಿ ಕೆಂಚು. ಹ್ಮ್.
ಕಿಲಾರಿ ಇದು ಅಮೃತ ಮಹಲ್.
ಅಮೃತ್ ಮಹಲ್ ಅದು.
ಹಾ.
ಬೆಳ್ಳಿ
ಬೆಳ್ಳಿ.
ಇಲ್ಲಿ.
ಅವ್ರು ಹಾಲ್ಗಿಲ್ ಕುಡಿಯಕ್ ಹೋಗಲ್ಲ.
ತುಂಬಾ ಚೆನ್ನಾಗಿ ಬಂದಿದೆ ಬ್ರೀಡ್ ಮತ್ತೆ. ಹಾ.
ನಾವು ಬಕೆಟ್ ತಂದ್ರೆ ಅಷ್ಟೇ ಹಾಲು ಕುಡಿಯೋದು.
ಓ.
ನಾವು ಬಕೆಟ್ ತರೋದಂಗ ಬಿಟ್ಟಿದ್ರು ಅವ್ರ ಅಮ್ಮ
ಅವ್ರ ಅಮ್ಮನ ಹತ್ರ ಬಿಟ್ರೆ ಅವ್ರು
ಹಾ,
ಹೋಗ.
ಅಲ್ಲಿ ಹೋಗಲ್ಲ, ಅಲ್ವಾ ಬಂದು ನಾ ಬಕೆಟ್
ಅದೇ ಮತ್ತೆ.
ಯಾರು ಇವ್ರು 4 ಜನ ಅಷ್ಟೇ.
ತಗೊಂಡ್ ಬರತ್ತ.
ಹಾ ಹಾ ಹಾ.
ಅವ್ರು ನಾವು ಬಕೆಟ್ ತಗೊಂಡು ಬಿಟ್ರುನೆ ನಾವು ಅಲ್ಲಿ ಹತ್ರ ಹೋಗಿ ಕುತ್ಕೊಂಡ ಮೇಲೆ ಹಾಲು ಕುಡಿತಾವ್.
ಹ್ಮ್.
ಅಲ್ಲಿ ತನಕ ಹಾಲು ಕುಡಿಯಕ್ ಹೋಗಲ್ಲ ಅವ್ರು.
ಎಂತ ಪ್ರಾಕ್ಟೀಸ್ ಮಾಡ್ಸಿದ್ರಿ ನೀವು? ಹ್ಮ್. ಗ್ರೇಟ್.
ಇವ್ ಬಿಟ್ಟು ಇವಳು ಸಿರಿ.
ಸಿರಿ. ಸರ್, ಇದು ಜರ್ಸಿ ಮತ್ತೆ ಇದು ಕ್ರಾಸ್ ಬರುತ್ತಾ?
ಜರ್ಸು ಒಂಗಲ್ ಕ್ರಾಸ್.
ಓಂಗಲ್ ಕ್ರಾಸ್ ಬರುತ್ತಲ್ವಾ? ಹ್ಮ್
ಇವಳು ಸಿರಿ, ಇವಳು ಗೌರಿ.
ಹ್ಮ್ ಹ್ಮ್
ಅದು ಎರಡನೇ ಹಸು ನಮಗೆ ಗೌರಿ.
ಹ್ಮ್ ಹ್ಮ್. ಹೌದ್ರಾ?
ಮನೆಗ್ ಬಂದಿದ್ ಎರಡನೇ ಹಸು.
ಅವಳು ಒಬ್ಳೆ ಆಗ್ತಾಳೆ ಅಂತ ಇವಳನ್ನ ಕರ್ಕೊಂಬಂದ್ವಿ.
ಎರಡನೇ ಹಸು. ಹಾ ಹಾ ಹಾ. ಹ್ಮ್. ಅಬ್ಬಾ. ಹಾ ಹಾ. ಹಂಗೆ ನಡ್ರಿ, ಹಿಂಗೆ ಹೋಗೋಣ.
ನಡಿ ನಡಿ ನಡಿಯಮ್ಮ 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 ನಡಿಯಮ್ಮ. ಏನು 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 ನೀನು ಹೋಗ್ಬೇಕಾ?
A1 ಹಾಲು, A2 ಹಾಲು ಅಂತೀವಲ್ಲ, A2 ಹಾಲು ಇದು ಸಿಗೋದು.
ನೀನು ಹೋಗ್ಬೇಕಾ? ನೀನು ಹೋಗ್ಬೇಕಾ?
ಹ್ಮ್.
ಹೋಗಂತಡಿ.
ಉತ್ಕೃಷ್ಟವಾದ ಹಾಲು ಸಿಗುವಂತದ್ದು A2 ಇದ್ರಲ್ಲಿ ಇದೆ.
ಒಳಗ್ ಹೋಗೋದು ಬೇಡ ಬೇಡ.
ಹ್ಮ್. ಅಮ್ಮ ಇಲ್ಲಿ ನೋಡ್ರಿ ಕ್ಲಾಸ್.
ಹ್ಮ್.
ರಮೇಶ್ ಅಣ್ಣ ಎಮ್ಮೆ ಹಾಕೊಂಡ್ ಅಂದೆ.
<laughs>
ಯಾಕೆ ಒಳಗ್ ಹೋಗೋದ್ ಟೈಮ್ ಆಗಿಲ್ಲ ಇನ್ನ.
ಅದು ಕ್ಯಾಮ್ರಾಕ್ಕೆ ಹೆದರ್ತಾ ಇದೆ ಇನ್ನ.
ಇಲ್ಲ, ಭಾರಿ ಲವ್.
ಹ್ಮ್. <laughs> ಕೊಟ್ಟಿಗೆ ಕೊಟ್ಟಿಗೆ ಎಲ್ಲ.
ಹ್ಮ್ ಹ್ಮ್
ಏನ್ ನಿಮ್ಮ ಹೆಸರು? ಅಮ್ಮರ ಹೆಸರು ಕೇಳಿದೆ ನಮ್ಮ ಮರ್ತ್ಬಿಟ್ಟೆ.
ಮಂಜುಳಾ ಶಾಸ್ತ್ರಿ.
ಮಂಜುಳಮ್ಮ.
ಆ ಹಾಲೆಲ್ಲ ಕರ್ಸೋದ್ ನಾನೇ.
ಹ್ಮ್.
ಹೌದ್ರಾ?
ಹಾ,
ಓ.
ಅವಳೊಬ್ಳನ್ ನಾನ್ ಕರ್ಸಕ್ ಬರಲ್ಲ, ಇನ್ನೆಲ್ಲಾರ್ನು ನಾನೇ ಕರ್ಸೋದು.
ಹಾ ಹಾ ಹಾ. ತುಂಬಾ ಚೆನ್ನಾಗಿದೆ. ಈಗ ಇದು ಎಷ್ಟು ಲೀಟರ್ ಕೊಡ್ಬೋದು ಸರ್ ಹಾಲಿದು ಇತ್ತು?
ಇದು ಒಂದು 4.5ರಿಂದ 5 ಲೀಟರ್ ಬೆಳಗ್ಗೆ, ಸಾಯಂಕಾಲ ಒಂದು 4 ಲೀಟರ್ ಕೊಡ್ತಾರೆ.
ಹಾ ಹಾ ಹಾ. ಯಾಕಂದ್ರೆ ಇದ್ರ ಹಾಲು ತುಂಬಾ ಡಿಮ್ಯಾಂಡ್ ಇದೆ ಸರ್ ಈಗ.
ಬಹಳ ಚೆನ್ನಾಗಿರುತ್ತೆ ಹಾಲು,
A2 ಹಾಲು. ಹೌದು
ಇಲ್ಲ, ಅಲ್ಲಿ
ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್
ಹೌದು.
ಆಂಧ್ರದಲ್ಲಿ ಅಷ್ಟು ಕೊಡಲ್ಲ ಅವು.
ಇರುತ್ತೆ.
ಹ್ಮ್ ಹ್ಮ್.
ಆಂಧ್ರದಾಗ 2 ಲೀಟರ್ 2.5 ಲೀಟರ್, ಇಲ್ಲಿ ಒಂದು 5 ಲೀಟರ್ ತನಕ ಕೊಡ್ತದ ಅದು.
ಅಷ್ಟೇ. ಹಾ ಹಾ
ಅವು ಒಬ್ರನ್ನ ಬಿಟ್ರೆ ಬಗೆಹರಿತೆ ಎಲ್ಲರೂ.
ಹಾ. ಗಿರ್ ಇದೆ, ಲಕ್ಷ್ಮಿ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ.
ಯಾರು ಫುಲ್ ಇಲ್ಲ ಅಂತಾರ ಅವ್ರು.
ಇದು ಎಷ್ಟನೇ ಸೂರಲ್ಲಿದ್ರಿ ಸೌಕರ್ಯ ಇದು?
ಇದು ಫಸ್ಟ್.
ಇದು ಒಂದೇ ಸೂಲಾಗಿರೋದಿಲ್ಲ.
ಹಾ ಹಾ ಹಾ.
ಅದಕ್ಕೆ 28 ತಿಂಗಳು ಅಷ್ಟೇ.
28 ತಿಂಗಳು ಅಷ್ಟೇನಾ?
ಇದಕ್ಕೆ ಎರಡೇ ವರ್ಷ.
28 ತಿಂಗಳು ಅಷ್ಟೇ.
ಓಹೋ.
28 ತಿಂಗಳು 13ನೇ ತಿಂಗಳಿಗೆ ಕಟ್ಸಿದ್ದೆ ಅದು.
ಮೊನ್ನೆ 10ನೇ ತಾರೀಕಿಗೆ 2 ವರ್ಷ.
ಬಾ ಬಾ ಬಾ, ನಂಬಕ್ಕಾಗಲ್ಲಲ್ರಿ. ಹುಷಾರ್ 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 ಹುಷಾರ್.
13 ತಿಂಗಳಿಗೆ ಕಟ್ಸಿದ್ದೆ.
ಹಾ ಹಾ
ಅವಳಿಗೆ ಈ ಕ್ಯಾಮ್ರಾ ಗಿಮ್ರಾ ಎಲ್ಲ ಅವಳಿಗೆ.
ಹಾ.
ಅವಳು ಹಂಗ ಓಡ್ತಿರೋದೆ ಸುಮ್ಮನೆ.
ಇದು ಹಾಲು ಏನ್ ಶ್ರೇಷ್ಠತೆ ಅಂದ್ರೆ ಎಷ್ಟು ಲೀಟರ್ ಸಿಗ್ಬೋದು ಇದು?
ಇದು ಬೆಳಗ್ಗೆ ಒಂದು 5.5 ಲೀಟರ್ ಕೊಡ್ತೆ, ಸಾಯಂಕಾಲ ಒಂದು 4, 3.5 4.
ಹಾ ಹಾ. ಪರವಾಗಿಲ್ಲ ಬಿಡ್ರಿ ಒಟ್ಟು.
ಈಗ ಅದು ಕರು ಹಾಕಿ 13 ತಿಂಗಳಾತಲ್ಲ, ಇನ್ನೂ ಕೊಡ್ತಾ ಅದು.
ಹ್ಮ್. ಹಾ ಹಾ. ಓಹೋ.
ಅವು ಸಾಮಾನ್ಯ ಕೊಡಲ್ಲ. ಇದ್ರ ಅಮ್ಮ ಕೊಡ್ತಿದ್ದಿಲ್ಲ.
ಹೌದಪ್ಪ. ಹೌದು ಹೌದು. ಹ್ಮ್.
ಇದ್ರಮ್ಮ 7 ತಿಂಗಳಿಗೆ ಇದು ಮಾಡಿದ್ದು.
ಹಾ ಹಾ ಹಾ
ಇದು ಕೊಡ್ತಾನೆ ಅದು ಇನ್ನು.
ಅಲ್ಲ ಸರ್, ಆಲ್ಮೋಸ್ಟ್ HF ಗಿಂತ ಒಂದು ಲೆವೆಲಿಗೆ ಬರುವಂತ ಹಸುಗಳು ಹಾಲಲ್ಲಿ ಅಲ್ವಾ? ಗ್ರೇಟ್.
ಅಲ್ಲ, ಇದು ಈಗ ಇದಲ್ಲ, ಈಗ ಹಾಲು ಕಡಿಮೆ ಆಗಿದೆ. ಒಂದು 3 ಲೀಟರ್ 3.5 ಲೀಟರ್ ಬೆಳಗ್ಗೆ, ಸಾಯಂಕಾಲ ಒಂದ್ 2 ಲೀಟರ್ ಕೊಡ್ತಾ ಇದೆ ಈಗ.
ಹಾ ಹಾ ಹಾ
ಅದು ಸ್ಟಾರ್ಟಿಂಗ್ ಒಂದು 10 ತಿಂಗಳು 11 ತಿಂಗಳ ತನಕ ಬೆಳಗ್ಗೆ ಒಂದ್ 6 ಲೀಟರ್, ಸಾಯಂಕಾಲ ಒಂದು 4, 4.5, 5 ಲೀಟರ್ ತನಕ ಕೊಡೋದು.
ಶಬಾಷ್.
ಇದು ಫಸ್ಟ್ ಸೂಲು, ಇದೇ ಫಸ್ಟ್.
ಫಸ್ಟ್ ನೋಡ್ರಿ.
ಹೊಡಿತೀನಿ ಹೊಡಿತೀನಿ ಈಗ, ಹೊಡಿತೀನಿ ಈಗ.
ಇಲ್ಲ, ಕ್ಯಾಮ್ರಕ್ಕೆ ಪಾಪ. ಬರ್ರಿ ಸೌಕರ್ಯ. ಏನೋ ನಿಮ್ಮ ಕುಟುಂಬ ನೋಡಿ ನಂಗಂತೂ ತುಂಬಾ ಖುಷಿ ಆಯ್ತು. ಫಸ್ಟ್ ನಾನು ಈ ತರ ವಿಡಿಯೋ ಮಾಡಿದ್ದೀನಿ ಕುಟುಂಬ ಫ್ಯಾಮಿಲಿಗಳಲ್ಲಿ, ಬಟ್ ಈ ತರ ನಾನು ಮಾಡಿಲ್ಲ. ಬರ್ರಿ ಸೌಕರ್ಯ ಈ ಕಡೆ.
ಇವಕ್ಕೆ ಏನು ಅಂದ್ರೆ ಹಸುಗಳು ಚಂದಾಗೆ ಪ್ರೀತಿಯಿಂದ ಇರ್ಬೇಕು ಅಂದ್ರೆ ಫಸ್ಟ್ ಅವನ್ನ ಮನುಷ್ಯರಂತೆ ಕಾಣಬೇಕು, ಅವನ್ ದನಗಳಂತೆ ಕಂಡ್ರೆ ಇರಲ್ಲ.
ಅದು ಎಂತ ಮಾತು ಅಂದ್ಬಿಟ್ರೆ ಕರೆಕ್ಟ್.
ಯಾಕೆಂದ್ರೆ ಈಗ ನಮ್ಗೆ ಬೆಳಗ್ಗೆ ಅನ್ನ ತಿಂದ್ವಿ ಅಂದ್ರೆ ಮಧ್ಯಾಹ್ನಕ್ಕೆ ಅನ್ನ ಬೇಡಾಗಿರ್ತದೆ, ಸಾಯಂಕಾಲಕ್ಕೆ ಅದು ಬೇಡಾಗಿರ್ತದೆ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಪ್ರತಿ 3 ತಿಂಗಳಿಗೆ ಒಂದ್ಸರಿ ಫುಡ್ ಚೇಂಜ್ ಮಾಡ್ತೀವಿ.
ಹ್ಮ್ ಹ್ಮ್ ವೆರಿ ನೈಸ್.
ಓಕೆ, ಏನೇ ಫುಡ್ ಆಗಿರ್ಲಿ, ಫುಡ್ ಈಗ ಕೊಟ್ಟಿದ್ದನ್ನ ಇನ್ನು 2 ತಿಂಗಳು ಬಿಟ್ಟು ಅದನ್ನ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಮತ್ತೆ ಬರಬೇಕು ಅಂದ್ರೆ ಮತ್ತೆ 6 ತಿಂಗಳು ಬಿಟ್ಟೆ ಬರ್ಬೇಕು ಆ ಫುಡ್ ಅವರಿಗೆ.
ಶಬಾಷ್.
ಹಂಗೆ ಇವಕ್ಕೇನಂದ್ರೆ ನಾವು ಮನುಷ್ಯರಿಗೆ ಹೆಂಗ್ ಬಾಯಿ ಇದಾಗ್ತದಲ್ಲ ಹಂಗೆ ಆ ಬಾಯಿ ಕೆಟ್ಟಂಗೆ ಆಗಿರ್ತದೆ. ನಮ್ಗೆ ಈಗ ಬೇಕಾಗಿದ್ದು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬೇಡ ಆಗ್ತದಲ್ಲ, ಅವಕ್ಕೂ ಹಂಗೆ ಆಗ್ತಿರ್ತದೆ.
ಹೌದು ಹೌದು ಹೌದು.
ನಾವು ಸುಮ್ಮನೆ ಒಣ ಹುಲ್ಲು ಹಾಕು ಹಸಿ ಹುಲ್ಲು ಹಾಕು ಅಂದ್ರೆ ಆಗಲ್ಲ.
ಹೌದು.
ಅವಕ್ಕೆ ಹುಲ್ಲು ಇದಕ್ಕಿಂತ ಜಾಸ್ತಿ ಏನು ಅಂದ್ರೆ ಲವ್, ಮಾತಾಡಿಸ್ತಾ ಇರ್ಬೇಕು.
ಹಾ ಹಾ ನಿಜ. ಅದಕ್ಕೆ ಎಷ್ಟು ನೀವು ಮಾತಾಡ್ಸ್ತಾ.
ನಾವು ಮಾತಾಡಿಸ್ತಾ ಅವ್ನು ಮಾತಾಡ್ಸ್ಕೊಂತ ಇದ್ರೆ ಮಾತ್ರ.
ಹೌದು.
ನಾವ್ ಹೇಳ್ಬೇಕಂದ್ರೆ ಹಾಲ್ ಜಾಸ್ತಿ ಹಿಂಡಲ್ಲ, ನಮ್ಗೆ ಹಾಲು ಅವು
ಹಾ.
ಏಯ್ ಹೊಡಿತೀನಿ ನಾನೀಗ.
ಚೆನ್ನಾಗ್ ಕುಡ್ದು ಚೆನ್ನಾಗಿರ್ಬೇಕು.
ಯಾವಳವಳು
ಓ,
ಆಮೇಲೆ ಉಳಿದ್ರೆ
ಯಾವಳವಳು ಯಾವಳವಳು ಯಾವಳವಳು?
ಗ್ರೇಟ್, ವೆರಿ ಗ್ರೇಟ್ ನೀವು. ಅಮ್ಮ, ನೀವು ಹಂಗೆ ಸ್ವಲ್ಪ ನಿಂತಿರಲ್ರಿ. ಏ ಅಪ್ಪಿ, ಒಂದ್ ಫ್ಯಾಮಿಲಿ ಅಷ್ಟೇ ಟುಗೆದರ್.
ಹಾ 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 ನೀನು ಬರೋದು ತಡಿ, ನೀನು ಬರೋದು, ನೀನು ಬರೋದು, ನೀನು ಹಂಗ್ ಮಾಡಬಾರ್ದು ಬೆಳಿ.
ವೆರಿ ನೈಸ್, so cute.
ಅಲ್ಲಿ ಫೋಟೋ ತೆಗಿತಾರ್ಲಿ, ಫೋಟೋ ತೆಗಿತಾರ್ಲಿ, ಫೋಟೋ ತೆಗಿತಾರೆ.
ಒಳ್ಳೆ ಕುಟುಂಬ ಅಪ್ಪ, ನಿಮ್ಮ ಕುಟುಂಬ ನೋಡಿ ಖುಷಿ ಆಗ್ತದೆ. ಎಷ್ಟಾಗುತ್ತೆ ಮೇಂಟೆನೆನ್ಸ್ ಚಾರ್ಜ್ ಎಲ್ಲ ಇದು?
ಒಂದು ತಿಂಗಳಿಗೆ 25ರಿಂದ 26 ಸಾವಿರ ಬರ್ತದೆ ಫುಡ್ಡು.
ಓಹೋ, ಓಕೆ ಓಕೆ. ಈಗ ನಿಮ್ಮ ಇದ್ರ ಖರ್ಚು ಪೂರ್ತಿ 25-26 ಸಾವಿರ ಬರುತ್ತೆ ಬಿಡುತ್ತೆ.
24-25 ಸಾವಿರ ಬಂದೇ ಬರುತ್ತೆ. ಫುಡ್ ಚೇಂಜ್ ಮಾಡಿದಾಗ ಒಂದು ಸ್ವಲ್ಪ ಕಡಿಮೆ ಆಗ್ತದೆ.
ಯಾಕಂದ್ರೆ ನೀವು ಹಾ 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 ಹೌದು ಹೌದು ಹೌದು.
ಈಗ ಈ
ಆಮೇಲೆ ಮೇವು ನಾವು ಕೊಂಡ್ಕೊಳ್ಳಲ್ಲ, ನಾವೇ
ಹಾ
ಕೊಂಡ್ಕೊಳ್ಳಲ್ಲ, ನಾವೇ
ಬೆಳಿತೀವಲ್ಲ.
ಹಾ ಹೌದು, ಹಂಗಾಗಿ ಇದಾಗುತ್ತೆ.
ಬೆಳಿತೀರಿಂದ ಅದು
ಹುರುಳಿ ಬೆಳಿತೀವಿ, ಮೆಕ್ಕೆಜೋಳ ಬೆಳಿತೀವಿ,
ಹಾ ಹಾ ಹಾ
ಮಿನಿಮಮ್ 22-23 ಸಾವಿರ ಬಂದೇ
ಭತ್ತ ಬೆಳೆದಿರ್ತೀವಿ.
ಹಾ
ಬರುತ್ತೆ.
ಕರೆಂಟ್ ಬಿಲ್ ಇಂದ ಹಿಡಿದು ಎಲ್ಲ ಸೇರಿ.
ಹೌದು. ಆದಷ್ಟು ನಿಮ್ಮಿಂದ ಕೈಯಿಂದನೂ ಸ್ವಲ್ಪ ಖರ್ಚಾಗುತ್ತೆ ಅಂತ ಅನ್ಸ್ತದೆ.
ಆಗುತ್ತೆ. ಈಗ ನಾವೇನಂದ್ರೆ ಈಗ ಜಮೀನ್ ಮಾಡ್ತೀವಲ್ಲ, ನಮ್ಗೆ ಏನೊಂದು ಹಸಿ ಮೇವು, ಒಣ ಮೇವು, ಆಮೇಲೆ ಅದ್ರ ಬಂದಿದ್ದು ಅದಕ್ಕೆ ಆಗ್ಲಿ ಅಂತ ಮಾಡ್ತೀವಿ.
ಹೌದು. ಹಾ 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 ಅದೇ ಅದೇ ಅದೇ.
ಗೊಬ್ಬರ ಅಂತೂ ನಾವು ಕೊಂಡ್ಕೊಳೋದಿಲ್ವಾ, ಅವರಿಂದಾನೇ ಬಂದ್ ಲಾಭ ಅಲ್ಲ ನಮ್ಗೆ.
ಹೌದಲ್ಲ, ಗೊಬ್ಬರ ನಿಜ ಬೇಕೇ ಅದು. ಈಗ ಕೊಟ್ಟಿಗೆ ಗೊಬ್ಬರ ಅಂದ್ರೆ ಒಂದು ತಿಂಗಳಿಗೆ ಎಷ್ಟು
ಈಗ 8,000ರಿಂದ 9,000 ರೂಪಾಯಿ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಕೊಟ್ಟಿಗೆ ಗೊಬ್ಬರ ಇದೆ.
ಹೌದು ಹೌದು ಹೌದು.
ಈ ನಮ್ ತೋಟಕ್ಕೆ ನಮ್ ಗದ್ದೆಗೆ ಎಲ್ಲ ಬೇಕಾಗಿದ್ದ ಗೊಬ್ಬರ ಎಲ್ಲ ಅದ್ರಾಗೆ ಸಿಗ್ತದಲ್ಲ.
ಹ್ಮ್ ಹ್ಮ್
ನಾವೇನು ಅಂದ್ರೆ ಈಗ ತಿಂಗಳಿಗೆ ಅದೆಲ್ಲ ಲೆಕ್ಕ ಹಾಕಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ನಮಗೆ
ಹ್ಮ್ ಹ್ಮ್
ಇನ್ನೂ 10-20 ಸಾವಿರ ರೂಪಾಯಿ ಲಾಭನೇ.
Very good.
ಇದಕ್ಕೆ ಇದು ಖರ್ಚು ಮಾಡಿದ್ರು ಕೂಡ ನಮ್ಮ ಲಾಭ
ಇಲ್ಲೇ ಕಂಬ ಕಟ್ಟು,
ಹಾ ಹಾ ಪರವಾಗಿಲ್ಲ
ಇದ.
ಅಲ್ಲೇ ಕಟ್ಟು.
ಒಂದು.
ನಮ್ಗೆ ಊಟಕ್ಕೆ ಭತ್ತ ಆಗ್ತದೆ, ಅವಕ್ ಮೇವಾಗ್ತದೆ, ಇದ್ರ ಗೊಬ್ಬರ ಹಾಕಿದ್ದು ಅದ್ರ ಆದಾಯ ನಮಗೆ ಸಿಗ್ತದೆ.
ಹಾ ಹ್ಮ್ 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 ಹ್ಮ್.
ಹಾ, ಹಿಂಗೆ
ಈಗ ಸ್ವಾಮಿ, ಈಗ ಹಾಲಿಗೆ ಹೆಂಗೆ ಬರ್ತಾರೆ ಇಲ್ಲಿಗೆ ಜನ ಏನಾದ್ರು ಕೊಡಿ ಅಂತ ಏನೋ ಮನೆ ತಗೊಂಡ್ ಹೋಗ್ತಾರಲ್ಲ.
ಇಲ್ಲೇ ಮನೆಗೆ ತಗೊಂಡ್ ಹೋಗ್ತಾರೆ.
ಓಕೆ, ಇದ್ರದ್ದು ಹಾಲು ಈಗ ಹೆಚ್ಚು ಕಡೆ ಹೊರಮಡೆ 70 80, ದಾವಣಗೆರೆ ಸಿಟಿಲಿ 120 130 ಇದೆ ಗಿರ್ ಹಸು. ನೀವ್ ಹೆಂಗ್ ಮಾಡ್ತೀರಿ ಇಲ್ಲಿ ರೇಟ್?
ನಾವು ಅದನ್ನ ಕೊಡಲ್ಲ, ಬೆಣ್ಣೆ ಮಾಡ್ಕಂತೀವಿ, ನಮಗ್ ಬೇಕಾದಷ್ಟು ಇಟ್ಕೊಂತೀವಿ.
ಕೊಡಲ್ಲ. ಹಾ ಹಾ ಹಾ
ಇವೆರಡದ್ದು ಅಷ್ಟೇ ಬೆಣ್ಣೆ ಮಾಡಿ ಇಟ್ಕೊಂತೀವಿ.
ಹಾ ಹಾ ಹ್ಮ್
ಯಾರಾದ್ರೂ ಅತಿ ಆಪ್ತರು ಕೇಳಿದ್ರೆ ಅವ್ರ ಮನೆಯೊಳಗೆ ಏನಾದ್ರು ಬಾಣಂತಿಯರೋ ಅದು ಇದು ಅಂತ ಅಂದ್ರೆ, ಅಥವಾ ಈ ಒಂದ್ ಸ್ವಲ್ಪ ಯಜಮಾನ್ರುಗಳು ಊಟಕ್ಕೆ ಮಾಡಕ್ಕೆ ಬೇಕು ಅಂದ್ರೆ ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಹ್ಮ್ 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 ಹಾ ಕೊಡ್ತೀರಿ. ಏನಪ್ಪ.
ಡೈರಿಲೂ ಇವಾಗ ಹಾಲಿನ ಬೆಲೆ
ಅದನ್ನ ಅವರು ದಾವಣಗೆರೆಯಿಂದ ತಗೊಂಡೋಗಿದ್ದಾರೆ, ಕೆಲವು ಡಾಕ್ಟರ್ಸ್ ಅವರು ಬಂದು ತಗೊಂಡೋಗಿದ್ದಾರೆ ನಮ್ಮ ಹತ್ರ.
ಹೌದು. ಹಾ ಹಾ
ಅದ್ರದ್ದೇ ಸಪ್ರೇಟ್ ಆಗಿ ಬೆಣ್ಣೆ ಕೊಡ್ರಿ ಅಂತ 2100 ರೂಪಾಯಿ 1 kg.
ಹ್ಮ್ ಹ್ಮ್. ಇಲ್ಲ, ಡಾಕ್ಟರ್ಗಳಿಗೆ ಗೊತ್ತಿರುತ್ತೆ. ಯಾಕಂತ ಈಗ A2 milk ಅಲ್ವಾ ಇದು, ಫಸ್ಟ್ ಗ್ರೇಡ್ ಮಿಲ್ಕ್ ಅಂತ ಇಡೀ ಪ್ರಪಂಚದಲ್ಲೇ first grade milk A2 milk ಇರೋದು ನಿಮ್ಮ ಹತ್ರ.
ಹಾ, ಈಗ ಬರ್ತಾರೆ. ಹ್ಮ್
ಹಂಗಾಗಿ ಡಾಕ್ಟರ್ ಏನ್ ಎಲ್ಲರೂ ಕೂಡ ಬಂದು ಕೇಳಿ ತಗೊಂಡೋಗ್ತಾರೆ.
ಹ್ಮ್ ಬರ್ತಾರೆ ಅವ್ರ ಡಾಕ್ಟರ್ಸು.
ಅಕಸ್ಮಾತ್ ಈ ವಿಡಿಯೋ ಹಾಕ್ದೆ ಅಂದ್ರೆ ಎಷ್ಟ್ ಜನ ಕಾಲ್ ಮಾಡ್ತಾರೋ ಗೊತ್ತಿಲ್ಲ ನಿಮ್ಗೆ. ಹಾಗೆ ಹಾಲು ಬೆಣ್ಣೆಗೆ.
ಅವ್ರು ಏನ್ ಮಾಡ್ತಾರೆ ಅಂದ್ರೆ
ಆಮೇಲೆ ಇನ್ನೊಂದೇನ್ ಗೊತ್ತಾ, ನಾವು ಏನ್ ಸಿಗುತ್ತೆ ಅವನ್ನೆಲ್ಲ ತಿನ್ಸ್ಬಾರ್ದು ಅವಕ್ಕೆ.
ಹ್ಮ್
ಈಗ ನಾವ್ ತಿಂದು ಬಿಟ್ಟಿದ್ದು, ಉಳ್ದಿದ್ದು ಪಳ್ದಿದ್ದು ಅವೆಲ್ಲ ತಿನ್ಸಿದಾಗ ಅವಕ್ ಆರೋಗ್ಯ ಹಾಳಾಗತ್ತೆ.
ಹ್ಮ್ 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 ಓಹೋ ಹೌದು.
ನಾವು ಪ್ಯೂರಿಟಿ ಮೇಂಟೈನ್ ಮಾಡ್ಬೇಕು.
ಹಳಸಿದ್ದು ಅನ್ನ,
ಯಾವ್ದು ಹೊರಗಿಂದ ಈಗ
ಹ್ಮ್ ಹ್ಮ್
ಈ ಸಾಂಬಾರು ಉಳ್ದದೆ ಅಂತ ಹಾಕ್ತಾರಲ್ಲ ಮುಸುರಿ,
ಫ್ರೆಶ್
ಹಾ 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 ನೋಡ್ರಿ.
ಅದನ್ನೆಲ್ಲ ಹಾಕಲ್ಲ ನಾವು.
ಹಾ
ಅವನ್ನೆಲ್ಲ ಹಾಕಲ್ಲ, ಅದು ಫ್ರೆಶ್ ನೀರು, ತಿಂಡಿ.
ಹಾ ಹ್ಮ್. ಇನ್ನೇನ್ರಿ ಇಷ್ಟೊಂದು ಅಲ್ಲ, ಪ್ರಾಕ್ಟೀಸ್ ಇಲ್ಲ ಅಲ್ಲ.
ಇವ್ ಯಾವ ಮುಸುರಿ ಕುಡಿಯೋದು ಇಲ್ಲ ಇಟ್ರಿ ಈಗ, ಅವಕ್ಕೆ ಅಭ್ಯಾಸನೇ ಇಲ್ಲ ಅದು.
ಆ ವಾಸನೆ ಗೀಸನೆ ಏನೂ ಆಗದವ್ರು.
ಅವು ಏನ್ ಮೇನ್ ಅಂದ್ರೆ ಫುಡ್ ಚೇಂಜ್ ಮಾಡೋದು, ಚೇಂಜ್ ಮಾಡ್ತಿರ್ಬೇಕು.
ಹಾ ಹ್ಮ್
ಈ 3 ತಿಂಗಳಿಗೆ ಒಂದ್ಸರಿ ಚೇಂಜ್ ಮಾಡ್ತಿದ್ರೆ ಸ್ವಲ್ಪ ಖರ್ಚು ಕಡಿಮೆ ಬರ್ತದೆ.
ಹ್ಮ್
ಈಗ ಹುರುಳಿ ಇಲ್ಲ, ಈಗ ಹುರುಳಿ ಇಲ್ಲ, ಈಗ ಸಜ್ಜೆ ತಗೊಂಬರ್ತೀವಿ.
ಹ್ಮ್ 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 ಹ್ಮ್. ಪ್ರೋಟೀನ್ ಹುರುಳಿ ಸಜ್ಜೆ ಅತಿ ಹೆಚ್ಚು ಪ್ರೋಟೀನ್ ಸಿಗುವಂತದ್ದು.
ಸಜ್ಜೆ ಬರ್ತದೆ ಈಗ.
ಹ್ಮ್
ಹಗರಿಬೊಮ್ಮನಹಳ್ಳಿ ಹೇಳಿದ್ವಿ, ಅವರು ತರ್ತಾರೆ ಸಜ್ಜನ.
ಹ್ಮ್ ಹ್ಮ್
ಸಜ್ಜನ ಹಿಟ್ ಮಾಡ್ಸೋದು, ನಾವು ತಿನ್ನೋದು, ಅವಕ್ಕೆ ಹಾಕೋದು.
ಹಾ ಏನ್ರಪ್ಪ ಇಷ್ಟೊಂದು ಮೇಂಟೆನೆನ್ಸ್, ಬೇರೆ ಕೇಳೋರು ಇದನ್ನ ಅಬ್ಸರ್ವ್ ಮಾಡ್ಬೇಕು ಅಂತೀನಿ ನಾನು.
ಈಗ ಅವರೇ ತಂದಾನೆ ಮೊನ್ನೆ ಬಿಜಾಪುರದಿಂದ ಬಂದದೆ ಫುಡ್ ಬಿಜಾಪುರದಿಂದ.
ಹಾ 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 ಹೌದು
ಅದು 1400 ರೂಪಾಯಿ ಕ್ವಿಂಟಾಲು, 1400 ರೂಪಾಯಿ ಕ್ವಿಂಟಾಲು.
ಹೌದು ಹೌದು ಹೌದು. ಹ್ಮ್
ಅದು ಇದು ಎಂತದು ತೊಗರಿ ಸಿಪ್ಪೆ, ಹೆಸರು ಸಿಪ್ಪೆ.
ಹಾ ಹಾ ಹೌದು, ಹೊಟ್ಟು. ತೊಗರಿ ಹೊಟ್ಟು ಅಂತಾರ ಆ ಕಡೆ.
ಅಲ್ಲ, ಹೊಟ್ಟಲ್ಲ, ಹೊಟ್ಟು ಬೇರೆ, ಸಿಪ್ಪೆ ಬೇರೆ.
ಸಿಪ್ಪೆ ಬೇರೆ. ಹಾ ಹಾ
ಬೇಳೆ ಮಾಡಕ್ಕೆ ಬರುತ್ತಲ್ಲ ಆ ಸಿಪ್ಪೆ,
ಮೇಲಿನ ಭಾಗದ್ದು.
ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಕಾಳಿನ ಮೇಲಿಂದು ಸಿಪ್ಪೆ ಮಿಲ್ಲಿ ಮಾಡಿರ್ತಾರಲ್ಲ, ಅದ್ರಲ್ಲಿ ನುಚ್ಚು ಅದೆಲ್ಲ ಮಿಕ್ಸ್ ಬರ್ತದೆ.
ಹಾ ಹಾ ಹಾ, ಸರಿ ಸರಿ. ಹಾ ಹಾ ಹಾ.
ಅದು ಅದನ್ನು ಈಗ ಅದನ್ನ ಚಾಲು ಮಾಡ್ತೀವಿ.
ಹ್ಮ್ ಹ್ಮ್
ಈಗ ಅದನ್ನ ಸ್ಟಾರ್ಟ್ ಮಾಡೋದು ಸಜ್ಜೆನು ಅದನ್ನು ತೌಡು, ಪಾಲಿಶ್ ತೌಡು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಈಗ ನೆಕ್ಸ್ಟ್ ಹುರುಳಿ ಬಂದ್ಮೇಲೆ ಅದನ್ನ ಸ್ಟಾಪ್ ಮಾಡೋದು.
ವೆರಿ ನೈಸ್. ಹ್ಮ್ ಹ್ಮ್ ಹ್ಮ್.
ಹುರುಳಿ, ಮೆಕ್ಕೆಜೋಳ ಅವನ್ನ ಸ್ಟಾರ್ಟ್ ಮಾಡೋದು.
ಹಾ ಹಾ. ಇದು ಮಾಡಿ. ಓಕೆ
ಮತ್ತೆ ಅನ್ಸುತ್ತೆ ನಂಗೆ ಅಷ್ಟು.
ಸರ್. ಹೌದಾ? ತುಂಬಾ ಅಳುನೇ ಬಂದ್ಬಿಡ್ತು, ನಿಮ್ ಕಣ್ಣಲ್ಲಿ ನೀರೇ ಬರ್ತಾ ಇದೆ.
ತುಂಬಾ ಅರ್ಭಟ ಮಾಡ್ತಾರೆ.
ಹ್ಮ್
ಇಲ್ಲ ಇಲ್ಲ, ಅವಳನ್ನ ನೆನ್ಸ್ಕೊಂಡ್ರೆ ನಂಗೆ ಬಹಳ ನೀರ್ ಬರುತ್ತೆ.
ಕಣ್ಣು ಅಷ್ಟು ಮನೆ ಮಕ್ಳ ತರ ನೋಡ್ಕೊಂಡಿರ್ತೀರಿ ನೀವು.
ಹ್ಮ್.
ಇದ್ದಿದ್ದು ಬರೇ 6 ತಿಂಗಳು.
ಹಾ ಹಾ.
6 ತಿಂಗಳಲ್ಲಿ ನಮ್ಮನ್ನ ಎಷ್ಟ್ ಹಚ್ಕೊಂಡಿದ್ಲು ಅಂದ್ರೆ ಹೇಳಕ್ ಸಾಧ್ಯ ಇಲ್ಲ.
ಹ್ಮ್.
ಅದನ್ನ ತಂದಾಗ ಇವನ್ ಸತ್ತೇ ಹೋಗಿದ್ದ.
ಅಳ್ಬೇಡಿ ಅಳ್ಬೇಡಿ.
ಹೌದು, ಅವನಂತೂ ತುಂಬಾ ಹೆದ್ರು ಬಿಟ್ಟಿದ್ದ ರೆಡ್ಡಿ.
ಯಾಕಂದ್ರೆ ನೀವು ಎಮೋಷನಲ್ ಆದ್ರೆ ನಮ್ಗೆ ಎಮೋಷನಲ್ ಆಗ್ಬಿಡುತ್ತೆ ಹಸುಗಳು.
ನಾನ್ ಕೂಡ ಹೆದ್ರಿದ್ದೆ ಅವತ್ತಿನ ದಿನ, ಅಯ್ಯೋ ಯಾಕಿಂತ ತಂದ್ಬಿಟ್ರಿ, ನನ್ ಕೈಲಂತೂ ನೋಡ್ಕೊಳಕ್ ಆಗಲ್ಲ ಅಂದು ನಾನೇ ಹತ್ಬಿಟ್ಟಿದ್ದೆ.
ಹಾ ಹಾ.
ಹ್ಮ್.
ಎಷ್ಟು ಕುಟುಂಬದ ಒಂದು
ಅಯ್ಯೋ ಯಾರು
ಅಲ್ಲ, ಇನ್ನೊಂದಿತ್ತು ನೋಡು, ಪೂರ ಇದೆ.
ಆತ್ಮೀಯತೆ ಇದೆ ಆ ಹಸುಗಳ ಜೊತೆ ಅನ್ನೋದು. ಹಾ,
ಹ್ಮ್. ಅಲ್ಲ, ಸಿದ್ದಲ್ಲ
ನೀವು ಕರ್ಕೊಂಡೋಗಿದ್ದೀರಲ್ಲ.
ಇಲ್ಲಿ ಮುಖ ಮುಖ ಕೊಡ್ತಿದ್ದೆ.
ಅಲ್ಲಿ ನಿಂತ್ಕೊಂಡ ತೆಗ್ದಿವಿ.
ಏ ಯಾರು ಕೊಡಲ್ರಿ ಈಗಿನ ಕಾಲದಲ್ಲಿ ಯಾರು. ಅದು ಆತ್ಮೀಯತೆ ಇದೀರಿ, ತುಂಬಾ ಚೆನ್ನಾಗಿದ್ದೀರಲ್ರಿ, ಹಂಗಾಗಿ.
ಈ ಹಾಲುದು ಶರುದು. ಆ ತರ ಇದೆ.
ಅದು ಏಳು ಏಳು ಕರು ಹಾಕಿರೋದು.
7 ಸೂಲಿಂದ ಅದೇ ಆಶ್ಚರ್ಯ ಆಗ್ಬಿಡ್ತದೆ ನೋಡಿ. 7 ಸೂಲಿನ ಹಸು ಇನ್ನೂ ಹೆಂಗೈತ್ ನೋಡ್ರಿ. ನಾನು ಎರಡನೇ ಸೂಲೇನೋ ಅಂದೆ ನಾನು, ಯಾಕಂದ್ರೆ ನಿಪ್ಪಲ್ಸ್ ಅವೆಲ್ಲ ನೋಡಿ. ಸ್ನೇಹಿತರ, ಅಂದಹಾಗೆ ನಮ್ಮ ಸುರೇಶ್ ಶಾಸ್ತ್ರಿಗಳ ಸುಂದರವಾದ ಕುಟುಂಬದ ಒಂದು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಅವರ ಹಸುಗಳು ಮತ್ತು ಹಸುಗಳಿರತಕ್ಕಂಥ ಪ್ರೇಮದ ವಿಚಾರ ಇವೆಲ್ಲವೂ ಕೂಡ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿಗೆ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಎಲ್ಲರಿಂದ ಒಳ್ಳೆಯದನ್ನೇ ಮಾಡಿಸ್ಲಿ. ಧನ್ಯವಾದಗಳು.